ರಾಮನಗರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ರಾಮನಗರ ಜಿಲ್ಲಾ ಪಂಚಾಯಿತಿಗೆ ಭೇಟಿ ನೀಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ದಿಗ್ವಿಜಯ್ ಬೋಡ್ಕೆ ಜೊತೆ ರಾಮನಗರ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ಪರಿಶೀಲನೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತುಂಬಾ ದಿನಗಳಿಂದ ಭೇಟಿ ನೀಡಬೇಕೆಂದು ಮನಸ್ಸಿನಲ್ಲಿತ್ತು. ರಾಮನಗರ ಜಿಲ್ಲೆಗೆ ಇದು ದೊಡ್ಡ ಜಿಲ್ಲಾಸ್ಪತ್ರೆಯಾಗಿದ್ದು ಇಲ್ಲಿ ಯಾವ ರೀತಿಯ ಸೌಲಭ್ಯಗಳಿವೆ ಎಂದು ನೋಡಲು ಬಂದಿದ್ದೇನೆ. ವೈದ್ಯರು ಮತ್ತು ವೈದ್ಯಾಧಿಕಾರಿಗಳ ಜೊತೆ ಪರಿಶೀಲಿಸಿದ್ದೇನೆ. ಜಿಲ್ಲಾಸ್ಪತ್ರೆಯ ಐಸಿಯು ವಾರ್ಡ್, ಸಾಮಾನ್ಯ ವಾರ್ಡ್ಗಳ ನಿರ್ವಹಣೆ ಚೆನ್ನಾಗಿದೆ. ವೈದ್ಯರು, ಸ್ಟಾಫ್ ನರ್ಸ್ ಮತ್ತು ಸಿಬ್ಬಂದಿಯ ಕೊರತೆ ಇದ್ದು ಶೀಘ್ರದಲ್ಲೇ ಎನ್ಎಚ್ಎಂ ಅಡಿಯಲ್ಲಿ ಭರ್ತಿ ಮಾಡಲು ಸಿಇಒ ಜೊತೆ ಮಾತುಕತೆ ನಡೆಸಿದ್ದೇನೆ ಎಂದು ಮಾಧ್ಯಮದ ಜೊತೆ ಮಾತನಾಡಿದರು. ಜಿಲ್ಲಾಸ್ಪತ್ರೆ ಭೇಟಿಯ ಸಮಯದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ನಿರಂಜನ್, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮಂಜುನಾಥ್ ಹಾಗೂ ವೈದ್ಯರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಪರಿಶೀಲನೆ ಮಾಡ್ತಾರೆ.
ಇಲ್ಲ, ಯಾಕೆಂದ್ರೆ ದಿಢೀರ್ನೆ ಅಂತ ಏನಿಲ್ಲ. ಆ, ಅದು ತುಂಬ ದಿವಸ ನನ್ನ ಮನಸ್ಸಲ್ಲಿತ್ತು. ಸೊ ಹಾಗೇನೆ ಯಾಕೆಂದರೆ ಇವತ್ತು ರಾಮನಗರ ಜಿಲ್ಲೆಗೆ ಆ, ಈ ಜಿಲ್ಲಾ ಮಟ್ಟದಲ್ಲಿ ಇದೇ ದೊಡ್ಡ ಆಸ್ಪತ್ರೆ ಆಗಿದೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನು ನೋಡೋಣ ಅಂತ ನಾನು ಇವತ್ತು ಭೇಟಿ ಮಾಡಿದೆ. ಸೊ ಇಲ್ಲಿ ವೈದ್ಯರುಗಳ ಜೊತೆ ಮತ್ತು ವೈದ್ಯಾಧಿಕಾರಿಗಳ ಜೊತೆ ಕೂಡ ನಾವು ಆ, ಇವತ್ತು ಇದೆಲ್ಲ ಪರಿಶೀಲನೆ ಮಾಡಿ ನೋಡಿದ್ದೇವೆ. ಸೊ
ಏನ್ ಪ್ರಮುಖವಾಗಿ ಏನ್ ಸಮಸ್ಯೆಗಳು ಕಾಣ್ತು ಸರ್?
ಸರ್, ಇಲ್ಲಿ ಪ್ರಮುಖ
ಇಲ್ಲ, ಆ್ಯಕ್ಚುಲಿ ಹಾಸ್ಪಿಟಲ್ ಮೇಂಟೆನೆನ್ಸು ಚೆನ್ನಾಗಿದೆ. ಹಾಸ್ಪಿಟಲ್ ಮೇಂಟೆನೆನ್ಸ್ ಚೆನ್ನಾಗಿದೆ. ಆ, ಈಗ I C U ಆಗ್ಬೋದು, ವಾರ್ಡ್ ಆಗ್ಬೋದು, ಆ, ಎಲ್ಲ ಮೇಂಟೆನೆನ್ಸ್ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಸಿಬ್ಬಂದಿಗಳ ಕೊರತೆ ಇದೆ, ಸ್ವಲ್ಪ ವೈದ್ಯರ ಕೊರತೆ ಇದೆ, ಸ್ಟಾಫ್ ನರ್ಸ್ಗಳ ಕೊರತೆ ಇದೆ. ಆ, ಇವಾಗಲೇ ನಾವು ಸಿ ಇ ಒ, ನಮ್ಮ ಜಿಲ್ಲಾ ಪರಿಷತ್ ಸಿ ಇ ಒ ಅವ್ರ ಹತ್ರ ಮಾತಾಡಿದ್ದೇವೆ. ಸೊ ಅವರು ಇಮಿಡಿಯೇಟ್ ಆಗಿ ಕೆಲವು ಸ್ಟಾಫ್ ನರ್ಸ್ಗಳನ್ನು ಮತ್ತು ಟೆಕ್ನಿಷಿಯನ್ಗಳನ್ನ ಎನ್ ಎಚ್ ಎಮ್ ಅಡಿಯಲ್ಲಿ ಅಪಾಯಿಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅಂದರೆ ಇದಕ್ಕೊಂದು ಎಕೋ ಮಿಷಿನ್ ಅವಶ್ಯಕತೆ ಇದೆ. ಅದನ್ನು ಕೂಡ, ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಆಪ್ರೇಷನ್ನಿಗೆ ಮೊದಲು ಆ, ಗರ್ಭಿಣಿಯರಾಗ್ಬೋದು ಅಥವಾ ಬೇರೆ ಆಪ್ರೇಷನ್ಸ್ಗೆ ಮೊದಲು ಒಂದು ಕಾರ್ಡಿಯಾಕ್ ಫಿಟ್ನೆಸ್ ಬೇಕೇ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಎಕೋ ಟೆಸ್ಟ್ ಕೂಡ ಮಾಡಬೇಕಾಗುತ್ತೆ ಹೃದಯ ತಪಾಸಣೆಗೋಸ್ಕರ. ಸೊ ಒಂದು ಮತ್ತು ಅಲ್ಟ್ರಾಸೌಂಡು ಒಂದಿದೆ. ಅಲ್ಟ್ರಾಸೌಂಡ್ ಪ್ರತಿದಿನ ಮೂವತ್ತು ಪೇಷಂಟ್ಸಿಗೆ ಮಾಡ್ತಾ ಇದ್ದಾರೆ. ಆದರೆ ಡಿಮ್ಯಾಂಡ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಅಲ್ಟ್ರಾಸೌಂಡ್ ಮಿಷಿನ್ ಇನ್ನೊಂದು ಎಕ್ಸ್ಟ್ರಾ ಬೇಕಾಗುತ್ತೆ. ಒಂದು ಎಕೋ ಮಿಷಿನ್ನು ಅದನ್ನು ಕೂಡ ಆ, ಈಗ ಸಿ ಇ ಒ ಅವರು ಆಗಲೇ ಹೇಳಿದ್ದಾರೆ, ಅದನ್ನು ತರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಇಲ್ಲಿ ಕಳೆದ ಬಾರಿ ದಿನೇಶ್ ಗುಂಡೂರಾವ್ ಅವರು ಕೂಡ ಬಂದಿದ್ರು, ಆಸ್ಪತ್ರೆಗೆ ವಿಸಿಟ್ ಮಾಡಿದ್ರು. ಆಗ್ಲೂ ಕೂಡ ಸಿಬ್ಬಂದಿಗಳ ಕೊರತೆ ಇದೆ ಅಂತ ಹೇಳಲಾಗಿತ್ತು. ಆದ್ರೆ ಇವತ್ತುವರೆಗೂ ಕೂಡ ಅದು ಬಗೆಹರಿದಿಲ್ಲ ಸರ್.
ಸಮಸ್ಯೆ ಬಗೆಹರಿದಿಲ್ಲ ಸರ್.
ಇಲ್ಲ, ಈಗ
ಜೊತೆಗೆ ಬಿಲ್ಡಿಂಗ್ ಜಾಸ್ತಿ ಇದೆ, ಬಟ್ ಸದುಪಯೋಗ ಆಗ್ತಾ ಇಲ್ಲ.
ಅಲ್ಲ, ಅಂದ್ರೆ ಏನಾಗಿದೆ, ಕೆಲವು ಹೆಚ್ಚಿನ ಸಿಬ್ಬಂದಿ ವರ್ಗ ಆ, ಬೇಕು ಅಂದ್ಬಿಟ್ಟು ಈಗಾಗಲೇ ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸಿದ್ದಾರೆ. ಈಗ ಅದು ಆರ್ಥಿಕ ಇಲಾಖೆಯ ಪರಿಶೀಲನೆಯಲ್ಲಿದೆ. ಸೊ ಬಹುಶಃ ಆರ್ಥಿಕ ಇಲಾಖೆಯವ್ರ ಜೊತೆ ನಾನು ಕೂಡ ಮಾತಾಡ್ತೇನೆ. ಮೀನ್ ವೈಲ್ ಕೆಲವೆಲ್ಲ ಆ, ಗುತ್ತಿಗೆ ಆಧಾರದ ಮೇಲೆ ಅಪಾಯಿಂಟ್ ಮಾಡುವ ಅವಶ್ಯಕತೆ ಇದೆ ಮತ್ತು ಅವರಿಗೆ ಪವರ್ಸು ಕೂಡ ಇದೆ ಸಿ ಇ ಒ ಅವರಿಗೆ. ಸೊ ಇವಾಗ ಸದ್ಯದಲ್ಲೇ ಅದನ್ನೆಲ್ಲ ಅಪಾಯಿಂಟ್ ಮಾಡ್ತಾರೆ.
ಸರ್, ಹೃದಯ ಸಂಬಂಧಿ ಕಾಯಿಲೆಗೆ ಈಗಲೂ ಕೂಡ ಸಾಕಷ್ಟು ಜನ ಜಯದೇವನ್ನೇ
ವಿಶೇಷವಾಗಿ
ಎಸ್,
ಅವಲಂಬಿಸಬೇಕಾದಂತ ಒಂದು ಅವಶ್ಯಕತೆ ಇದೆ. ಹಾಗಾಗಿ ಇಲ್ಲೇನಾದ್ರೂ ಉತ್ತಮ ಚಿಕಿತ್ಸೆ ದೊರೆಯುವಂತ ಸೌಲಭ್ಯ ಸಿಗುತ್ತಾ?
ಇವಾಗ ಏನ್ ಮಾಡಿದೀವಿ ಅಂದ್ರೆ, ಈ ಹೃದಯಘಾತದ ಚಿಕಿತ್ಸೆಗೆ, ಪ್ರಾಥಮಿಕ ಚಿಕಿತ್ಸೆಗೆ ಇವತ್ತು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಮೂರು ತಾಲೂಕು ಆಸ್ಪತ್ರೆಗಳನ್ನ ನಾವು ಐಡೆಂಟಿಫೈ ಮಾಡಿದ್ದೇವೆ. ಒಂದು ರಾಮನಗರದ ಜಿಲ್ಲಾ ಆಸ್ಪತ್ರೆ, ಇನ್ನೊಂದು ಕನಕಪುರ ಜನರಲ್ ಹಾಸ್ಪಿಟ್ಲು, ಇನ್ನೊಂದು ಮಾಗಡಿ ಜನರಲ್ ಹಾಸ್ಪಿಟ್ಲು. ಹೃದಯಘಾತ ಆದಂಥವರು ಇಲ್ಲಿಗೆ ಬಂದಂಥ ಸಮಯದಲ್ಲಿ, ಯಾಕೆಂದ್ರೆ ಹೃದಯಘಾತ ಆದಂಥ ಸಂದರ್ಭದಲ್ಲಿ ನಾವು ಆ, ಈ ಚಿಕಿತ್ಸೆಯನ್ನ ಗೋಲ್ಡನ್ ಅವರ್ ಒಳಗಡೆನೆ ಕೊಡಬೇಕು, ವಿತಿನ್ ತ್ರೀ ಟು ಸಿಕ್ಸ್ ಅವರ್ಸೇ ಕೊಡಬೇಕು. ಅದಕ್ಕೆ ಏನಾಗುತ್ತೆ, ಯಾಕೆಂದ್ರೆ ಏಕಾಏಕಿ ಇಲ್ಲೆಲ್ಲ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ, ಸ್ಟೆಂಟ್ ಮಾಡತಕ್ಕಂಥ ಇಲ್ಲಿ ವ್ಯವಸ್ಥೆ ಇಲ್ಲ. ಅದಕ್ಕೆ ಪ- ಪರ್ಯಾಯವಾಗಿ ಅಷ್ಟೇ ಉತ್ತಮವಾದಂಥ ಚಿಕಿತ್ಸೆ ಅಂದ್ರೆ ಒಂದು ಇಂಜೆಕ್ಷನ್ ಕೊಡ್ತೀವಿ ನಾವು. ಅಂದ್ರೆ ಹೆಪ್ಪುಗಟ್ಟಿದ ರಕ್ತವನ್ನ ಕರಗಲಿಕ್ಕೆ ಒಂದು ಇಂಜೆಕ್ಷನ್ ಕೊಡ್ತೇವೆ. ಅದರ ಸೌಲಭ್ಯ ಇಲ್ಲಿದೆ. ಆ ಅಂದ್ರೆ ಟೆನೆಕ್ಟಿಪ್ಲೇಸ್ ಅಂತ. ಹೃದಯಘಾತ ಆದಂಥವ್ರಿಗೆ ಈಗಾಗಲೇ ಕೇಳಿದೆ, ಸುಮಾರು ಮೂರು ಜನ ಹೃದಯಘಾತ ಆದಂಥವ್ರಿಗೆ ಆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಸೊ ಆ ಇಂಜೆಕ್ಷನ್ ಬೆಲೆ ಹದಿನೆಂಟು ಸಾವಿರ ರೂಪಾಯಿ. ಸೊ ಅದು ಲಭ್ಯ ಇದೆ ಇಲ್ಲಿ. ಅದಕ್ಕೋಸ್ಕರ ನಾನು ನಿಮ್ಮ ಮೂಲಕ ಹೇಳೋದಾದ್ರೆ, ಆ, ಇಲ್ಲಿ ರಾಮನಗರದ ಸುತ್ತಮುತ್ತ ಇರತಕ್ಕಂಥ ಜನರಿಗೆ ಅಕಸ್ಮಾತ್ ಹೃದಯಾಘಾತದ ಲಕ್ಷಣಗಳಾದ್ರೆ ನೇರವಾಗಿ ಇಲ್ಲಿ ಬರ್ಬೋದು. ಇಲ್ಲಿ ಇ ಸಿ ಜಿ ವ್ಯವಸ್ಥೆ ಇದೆ ಮತ್ತು ಹೃದಯಾಘಾತಕ್ಕೆ ಪ್ರಾಥಮಿಕ ಚಿಕಿತ್ಸೆ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಆ ಇಂಜೆಕ್ಷನ್ ಕೊಟ್ಟು ನಂತರ ಅದು ಬೇರೆ ಟೆರ್ಷರಿ ಕೇರ್, ಅದು ಬೆಂಗಳೂರಿಗಾಗ್ಬೋದು ಅಥವಾ ಬೇರೆ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಿಗೆ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ ಮಾಡತಕ್ಕಂಥ ವ್ಯವಸ್ಥೆ ಇದೆ, ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಆ ವ್ಯವಸ್ಥೆ ಇದೆ ಇವತ್ತು. ಸೊ ಬಹುಶಃ ಒಂದು ಯೋ ಆರೇಳು ತಿಂಗಳಿಂದ ಅದು ವ್ಯವಸ್ಥೆ ಇಲ್ಲಿದೆ. ಹೃದಯಾಘಾತಕ್ಕೆ ಪ್ರಾಥಮಿಕ ಚಿಕಿತ್ಸೆ ಇವತ್ತು ರಾಮನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೆ.
ಸರ್, ಇದರ ಹೊರತಾಗಿ ಸರ್, ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಹೋಗಿ ಸ್ವಲ್ಪ ಗೊಂದಲ ಏರ್ಪಡ್ತಾ ಇದೆ ಸರ್.
ಇಲ್ಲ ಇಲ್ಲ ಈ ಟಿಕೆಟ್ ವಿಚಾರವಾಗಿ ಇದಕ್ಕೆ ಸಂಬಂಧಪಟ್ಟ ಹೈಕಮಾಂಡ್ ಅವ್ರು ಮಾತಾಡ್ಕೊಂತಾರೆ. ಇದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಅಲ್ಲ ಸರ್, ಒಂದು ಒಂದ್ ಕಡೆ ಮೈತ್ರಿ ಆಗಿರೋದ್ರಿಂದ ಯೋಗೇಶ್ವರ್ ಕೂಡ ಆಕಾಂಕ್ಷಿ ಆಗಿದ್ದಾರೆ ಸರ್.
ಅದೆಲ್ಲ ಅಲ್ಲ, ಅದೆಲ್ಲ ಒಪ್ಕೊಂಡೆ.
ಯಾಕಂದ್ರೆ ನಿಮ್ಮ ಪರವಾಗಿ ಚುನಾವಣೆಯನ್ನ ಸಾಕಷ್ಟು ಶ್ರಮ ವಹಿಸಿ ಮಾಡಿದ್ರು. ಅದೆಲ್ಲ ಒಂದ್ ಕಡೆ ಅವ್ರಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ಗೊಂದಲ ಆಗ್ತಾ ಇರುವಂತದ್ದು.
ಅಲ್ಲ, ಇದಕ್ಕೆ ಎರಡೂ ಪಕ್ಷದ ನಾಯಕರು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ನೀವು ಈ ಕ್ಷೇತ್ರದ ಸಂಸದರಾಗಿ ಅಥವಾ ಸಭೆಗಳಲ್ಲಾಗಿರ್ಬೋದು ಸಲಹೆ ಕೊಡುವಂತದ್ದಾದ್ರೆ.
ಸಲಹೆ ಏನಾದ್ರು ಕೊಡ್ತಿದ್ದೀರಾ?
ಅಲ್ಲಲ್ಲ, ನಂದೇನಾಗಿದೆ, ನಾನು ಈಗಾಗಲೇ ಹೇಳಿದಿರಿ ಸಂಸದರು ಅಂತ, ನಾನು ಸಂಸದರ ಕೆಲಸ ಮಾಡ್ತೀನಿ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.